ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಆರ್ಸಿಬಿ ಹನ್ನೊಂದು ರನ್ಗಳ ರೋಚಕ ಜಯ ಸಾಧಿಸಿದೆ. ಎಂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ನಿನ್ನೆ ಮೊದಲು ಬ್ಯಾಟ್ ಮಾಡಿದ್ದ ಆರ್ಸಿಬಿ ಇನ್ನೂರ ಐದು ರನ್ಗಳ ಬೃಹತ್ ಸ್ಕೋರ್ ಗಳಿಸಿತ್ತು. ಇದಕ್ಕೆ ಉತ್ತರವಾಗಿ ರಾಜಸ್ಥಾನ ಇಪ್ಪತ್ತು ಓವರ್ಗಳಲ್ಲಿ ನೂರ ತೊಂಬತ್ನಾಲ್ಕು ರನ್ ಗಳಿಸಿ ಸೋಲಿಗೆ ಶರಣಾಯಿತು. ಇನ್ನೂರ ಆರು ರನ್ಗಳ ಗುರಿ ಬೆನ್ನು ಹತ್ತಿದ್ದ ಆರ್ಆರ್ ಉತ್ತಮ ಆರಂಭ ಪಡೆಯಿತು. ಜೈಸ್ವಾಲ್ ಮತ್ತು ವೈಭವ್ ಉತ್ತಮ ಸ್ಟಾರ್ಟ್ ನೀಡಿದರು. ಐವತ್ತೆರಡು ರನ್ಗಳ ಆರಂಭಿಕ ಪಾಲುದಾರಿಕೆ ನೀಡಿದರು. ಆದರೆ ಸೂರ್ಯವಂಶಿ ಹದಿನಾರು ರನ್ ಗಳಿಸಿ ಔಟಾದರು. ಆದರೂ ಜೈಸ್ವಾಲ್ ಬಿರುಗಾಳಿಯ ರೀತಿಯಲ್ಲಿ ತಮ್ಮ ಆಟ ಮುಂದುವರಿಸಿದರು. ಕೊನೆಗೆ ಹತ್ತೊಂಬತ್ತು ಎಸೆತಗಳಲ್ಲಿ ನಲವತ್ತೊಂಬತ್ತು ರನ್ ಗಳಿಸಿ ಔಟಾದರು. ಜೈಸ್ವಾಲ್ ನಂತರ ರಾಣಾ ಮತ್ತು ಪರಾಗ್ ಜವಾಬ್ದಾರಿ ತೆಗೆದುಕೊಂಡರು. ಇವರಿಬ್ಬರು ಸೇರಿ ಮೂವತ್ತೆಂಟು ರನ್ಗಳ ಪಾರ್ಟ್ನರ್ಶಿಪ್ ನೀಡಿದರು. ಒಂದು ಹಂತದಲ್ಲಿ ಆರ್ಆರ್ ಎರಡು ವಿಕೆಟ್ ನಷ್ಟಕ್ಕೆ ನೂರ ಹತ್ತು ರನ್ ಗಳಿಸಿತ್ತು. ಮುಂದಿನ ಇಪ್ಪತ್ನಾಲ್ಕು ರನ್ಗಳಿಗೆ ಪ್ರಮುಖ ಮತ್ತೆರಡು ವಿಕೆಟ್ ಬಿದ್ದವು. ಪರಾಗ್ ಕೇವಲ ಹತ್ತು ಎಸೆತದಲ್ಲಿ ಇಪ್ಪತ್ತೆರಡು ರನ್ ಗಳಿಸಿ ಔಟಾದರೆ, ರಾಣಾ ಇಪ್ಪತ್ತೆಂಟು ರನ್ ಗಳಿಸಿ ಪೆವಿಲಿಯನ್ ಸೇರಿದರು. ರಾಜಸ್ಥಾನ್ ರಾಯಲ್ಸ್ ಸುಲಭ ಗೆಲುವಿನತ್ತ ಸಾಗುತ್ತಿತ್ತು. ಹನ್ನೆರಡನೇ ಓವರ್ ಮುಗಿದ ನಂತರ ರಾಜಸ್ಥಾನ್ ತಂಡಕ್ಕೆ ಇನ್ನೂ ಏಳು ವಿಕೆಟ್ ಹೊಂದಿತ್ತು. ಗೆಲ್ಲಲು ಎಂಟು ಓವರ್ಗಳಲ್ಲಿ ಎಪ್ಪತ್ತೆಂಟು ರನ್ಗಳನ್ನು ಅಗತ್ಯವಿತ್ತು. ಆದರೆ ಮುಂದಿನ ಐದು ಓವರ್ಗಳಲ್ಲಿ ಆರ್ಸಿಬಿ ಬೌಲರ್ಗಳು ಪ್ರಾಬಲ್ಯ ಸಾಧಿಸಿದರು. ಇದರ ಮಧ್ಯೆ ಭುವಿ ಹದಿನೆಂಟನೇ ಓವರ್ನಲ್ಲಿ ಇಪ್ಪತ್ತೆರಡು ರನ್ಸ್ ಬಿಟ್ಟುಕೊಟ್ಟರು. ಇದರಿಂದ ರಾಜಸ್ಥಾನ ಗೇಮ್ಗೆ ಮತ್ತೆ ಕಮ್ಬ್ಯಾಕ್ ಮಾಡಿತು. ಕೊನೆಯ ಎರಡು ಓವರ್ಗಳಲ್ಲಿ ರಾಜಸ್ಥಾನ್ ಗೆಲ್ಲಲು ಹದಿನೆಂಟು ರನ್ಗಳ ಅಗತ್ಯ ಇತ್ತು. ಹತ್ತೊಂಬತ್ತನೇ ಓವರ್ನಲ್ಲಿ ಹೇಜಲ್ವುಡ್ ಎರಡು ವಿಕೆಟ್ ಪಡೆದಿದ್ದಲ್ಲದೆ ಕೇವಲ ಒಂದು ರನ್ ನೀಡಿದರು. ಇನ್ನು ಕೊನೆಯ ಓವರ್ನಲ್ಲಿ ದಯಾಳ್ ಹದಿನಾರು ರನ್ಸ್ ಡಿಪೆಂಡ್ ಮಾಡಿಕೊಳ್ಳಬೇಕಾಗಿತ್ತು. ಅದ್ಭುತವಾಗಿ ಬೌಲಿಂಗ್ ಮಾಡಿದ ದಯಾಳ್ ಐದು ರನ್ ಮಾತ್ರ ನೀಡಿದರು. ಪರಿಣಾಮ ರಾಜಸ್ಥಾನ್ ರಾಯಲ್ಸ್ ಹನ್ನೊಂದು ರನ್ಗಳಿಂದ ಸೋಲನ್ನು ಕಂಡಿತು.